ನಮಸ್ಕಾರ. ಇದುವರೆಗೆ ನಮ್ಮ ಅಧ್ಯಕ್ಷ ನಂಜುಂಡೇಗೌಡರು ಹೇಳಿದ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಿದ್ರಿ. ಈ ಮುಖ್ಯವಾದ ಏನಂದ್ರೆ, ನಾವೆಲ್ಲ ಜಾತಕ ಪಕ್ಷಿ ತರ ಕಾಯ್ತಾನೆ ಇದೀವಿ. ಪೆನ್ಷನ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ, ಸರ್ಕಾರನಾದ್ರು ಜಾಸ್ತಿ ಮಾಡುತ್ತೆ, ಇನ್ನೊಂದು ಕೋರ್ಟ್ ಆದ್ರೂ ಒಂದು ಆರ್ಡರ್ ಮಾಡುತ್ತೆ ಅನ್ನೋ ಲೆಕ್ಕದಲ್ಲಿ ನಾವೆಲ್ಲ ಇದ್ರು ಯಾವುದು ಆಗ್ತಾ ಇಲ್ಲ. ನಮ್ಮ ಇಚ್ಛೆ ಪ್ರಕಾರ ಯಾವುದು ಆಗ್ತಾ ಇಲ್ಲ. ನಮ್ಮನ್ನ ತೀರಾ ಕಡೆಗಣಿಸಿ ನೋಡ್ತಾ ಇದ್ದಾರೆ ಈ ಇ ಪಿ ಎಫ್ ಅವರು. ಕೇಂದ್ರ ಸರ್ಕಾರ, ಸಿ ಬಿ ಟಿ, ಈ ಮೂರು ಮೂರು ಮಂದಿ ನಮ್ ಬಗ್ಗೆ ಯಾವುದೇ ಕೇರ್ ತಗೊಂತಾ ಇಲ್ಲ.
ಅಲ್ಲ, ಸಾಕು ಸಾಕು, ಅಲ್ಲೇ ಇರಿ.
ಅವ್ರು ಇವ್ರ ಮೇಲೆ ಹೇಳೋದು, ಇವ್ರು ಅವ್ರ ಮೇಲೆ ಹೇಳೋದು, ಈ ತರನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಇ ಪಿ ಎಫ್ ನವರು ಕೇಳಿದ್ರೆ ಸರ್ಕಾರದ ಮೇಲೆ ಇದೆ, ಸರ್ಕಾರ ಮಾಡ್ಬೇಕು ಅಂತಾರೆ. ಸರ್ಕಾರದವ್ರು ಕೇಳಿದ್ರೆ ಅವ್ರು ಬಾಯಿ ಬಿಡ್ತಾನೂ ಇಲ್ಲ. ಪೂರಾ ಇವ್ರಿಗೆ ಕೇಳ್ತಾರೆ. ಇ ಪಿ ಎಫ್ ನವರು ಫಂಡ್ ಇಲ್ಲ ಅಂತ ಹೇಳ್ತಾರೆ. ಮೊನ್ನೆ ಎಂ ಪಿ ಒಬ್ರು ಕೇಳಿದಾರೆ, ಒಂದ್ ಸಾವಿರ ಪೆನ್ಷನ್ ಕೊಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಹೈಯರ್ ಪೆನ್ಷನ್ ಬಗ್ಗೆ ಏನಾದ್ರು ಯೋಚನೆ ಮಾಡಿದಿರಾ? ತುಂಬಾ ಕಡೆಯಿಂದ ಎಲ್ಲಾ ಕಡೆಯಿಂದಲೂ ಡಿಮ್ಯಾಂಡ್ ಬಂದಿದ್ರು ಸುಮ್ನೆ ಇದ್ರಲ್ಲ ಅಂದ್ರೆ, ಅವರು ಉತ್ತರ, ಸರ್ಕಾರ ಏನ್ ಉತ್ತರ ಕೊಟ್ಟಿದೆ ಅಂದ್ರೆ, ನಮ್ಮ ಹತ್ರ ಫಂಡ್ ಇಲ್ಲ, ನಮಗೆ central government one point one six ಮಾತ್ರ ಸಬ್ಸಿಡಿ ಅಂತ ಕೊಡ್ತಾ ಇದೆ. ಈ ಸಬ್ಸಿಡಿ ಬಿಟ್ರೆ ನಿಮ್ಗೆ ನಮ್ಗೆ ಬೇರೆ ಗತಿ ಇಲ್ಲ. ಆದ್ರಿಂದ ಸರ್ಕಾರದ ಮೇಲೆ ಎತ್ತಾಕಿದ್ದಾರೆ. ಸರ್ಕಾರನೇ ಹೊಣೆ ಇದಕ್ಕೆ, ಇನ್ನೇನು ಮಾಡಕ್ಕಾಗಲ್ಲ. ಆದ ಕಾರಣ ಇನ್ ಮುಂದೆ ನಮ್ಮ ಹೋರಾಟ ತೀವ್ರವಾಗಬೇಕು. ಎಲ್ಲಾ ಕ ಎಲ್ಲಾ ಕಡೆಯಿಂದನೂ ತೀವ್ರವಾಗ್ಬೇಕು. ಒಂದು ನಮ್ಮ ಪಿ ಎಫ್ ಮುಂಚೆ ಮಾಡಿರೋ ಮೇನ್ ತಪ್ಪಂದ್ರೆ, ಮುಖ್ಯವಾದ ತಪ್ಪು ಅಂದ್ರೆ ನಮ್ಮ ಪಿ ಎಫ್ ಟ್ರಸ್ಟ್, ನಮ್ಮ ಭವಿಷ್ಯ ಮಂಡಳಿ ಏನಿದೆ, ಇವ್ರೇನ್ ಹೇಳ್ತಾರೆ, ನಾವು ಸರ್ಕ್ಯುಲರ್ ಆಲ್ರೆಡಿ ಕಳ್ಸಿದೀವಿ, ನಾವು ಏಟ್ ಪಾಯಿಂಟ್ ತರ್ಟಿ ತ್ರೀ ಪೂರ್ತಿ ರಿಕವರಿ ಮಾಡ್ಕೊಳ್ಳಿ ಆಕ್ಚುಯಲ್ ಸ್ಯಾಲರಿನಲ್ಲಿ, ನಿಮ್ ಪಿ ಎಫ್ ಟ್ರಸ್ಟ್ ಅದಕ್ಕೆ ಒಪ್ಪಿಲ್ಲ, ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾ ಇದ್ದಾರೆ. ನಮ್ ಪಿ ಎಫ್ ಟ್ರಸ್ಟ್ ಅವರು ನಮ್ಮ ಗಮನಕ್ಕೆ, ಯಾವ ಎಂಪ್ಲಾಯಿ ಗಮನಕ್ಕೂ ತಂದಿಲ್ಲ. ನಿಮ್ಗೆ ಆಕ್ಚುಯಲ್ ಸ್ಯಾಲರಿ ಮೇಲೆ ಹಿಡಿಬೇಕಾಗುತ್ತಾ, ಇದು ಒಪ್ತೀರಾ ಅನ್ನೋ ಒಂದು ಒಪಿನಿಯನ್ ಕೇಳಿಲ್ಲ. ಅವರೇ ಎಕ್ಸ್ಪಾರ್ಟಿ ಡಿಸಿಷನ್ ತಗೊಂಡು ನಾವ್ ಇಷ್ಟೇ ಹಿಡಿಯೋದು, ಐದ್ ಸಾವಿರಕ್ಕೆ ಹಿಡಿತೀವಿ, ಆರೂವರೆ ಸಾವಿರಕ್ಕೆ ಹಿಡಿತೀವಿ, ಈಗ ಹದಿನೈದು ಸಾವಿರಕ್ಕೆ ಹಿಡಿತೀವಿ ಅಂತ ಹೇಳ್ತಿದ್ದಾರೆ. ಹದಿನೈದು ಸಾವಿರ ಬಿಟ್ಟು ಜಾಸ್ತಿ ಹಿಡಿಯೋದಕ್ಕೂ ಆಪ್ಷನ್ ಇದೆ. ಎಂಪ್ಲಾಯಿ ಕೇಳ್ಬಿಟ್ಟು ತಗೊಬೇಕು ಅವರು, ತಗೊಂತಾ ಇಲ್ಲ ಅವರು. ಇದ್ರ ಬಗ್ಗೆ ಅಲ್ಲೂ ಫೈಟ್ ಮಾಡ್ಬೇಕಾಗ್ತದೆ ನಾವು. ಟ್ರಸ್ಟೇ ಮೇನ್ ಮುಖ್ಯ ಕಾರಣ. ಟ್ರಸ್ಟ್, ಪಿ ಎಫ್ ಟ್ರಸ್ಟ್ ಮೇಲೆನೆ ನಾವು ಬೀಳ್ಬೇಕು ಇವಾಗ. ಅವ್ರ ಕಡೆಯಿಂದನೇ ಇದು ಡಿಸೈಡ್ ಆಗ್ಬೇಕು. ಇದೇನಿದೆ ಹೈಯರ್ ಪೆನ್ಷನ್, ನೀವು ಮಾಡಿರೋ ತಪ್ಪಿಂದ ಆಗಿದೆ, ನೀವು ತಪ್ಪನ್ನ ನೀವೇ ಸರಿ ಮಾಡ್ಬೇಕು.
ಹೌದು ಹೌದು ಹೌದು.
ನಾವು ಎಂಪ್ಲಾಯೀಸ್ ಎಲ್ಲ ನಾವೆಲ್ಲರೂ ರೆಡಿ ಇದೀವಿ. ಏನ್ ಡಿಫರೆನ್ಸ್ ಅಮೌಂಟ್ ಕಟ್ಟೋದಕ್ಕೆ ನಾವೆಲ್ಲ ರೆಡಿ ಇದೀವಿ. ನಿಮ್ ಕೊಟ್ಬಿಟ್ಟು ಪರ್ಮಿಷನ್ ಕೊಡ್ತೀವಿ ಇ ಪಿ ಎಫ್ ನಿಂದ ಎಸ್ ಅಂತ. ಅದನ್ನು ನಿಮ್ ಕಡೆಯಿಂದ ಆಗ್ಬೇಕಾದ ಕಾರ್ಯ ಅದು ಅಂದ್ಬಿಟ್ಟು ನಾವು ಅವ್ರ ಮೇಲೆ ಬೀಳ್ಬೇಕು. ಅದೊಂದ್ ಕಡೆ ಆದ್ರೆ, ಇನ್ನೊಂದು ಮಿನಿಮಮ್ ಪೆನ್ಷನ್ ಬಗ್ಗೆ ಹೋರಾಟ ಮಾಡ್ತಾ ಇರೋದು N A C. N A C ಜೊತೆಯಲ್ಲಿ ಕೈ ಜೋಡಿಸಿದೀವಿ. ಎನ್ ಎ ಸಿ ಇವಾಗ ಎಲ್ಲಾ ರಾಜ್ಯಗಳಲ್ಲೂ ಹಮ್ಮಿಕೊಂಡಿದೆ. ದೊಡ್ಡ ಆಲದ ಮರವಾಗಿ ಬೆಳೀತಾ ಇದೆ ಇದು. ಮುಂಚೆ ಆದ್ರೆ ಈಗ ಒಂದು ನಾಲ್ಕೈದು ವರ್ಷದಿಂದ ಅಷ್ಟಿರ್ಲಿಲ್ಲ. ಈಗಂತೂ ಸಿಕ್ಕಾಬಟ್ಟೆ ಎನ್ ಎ ಸಿ ಮೆಂಬರ್ಸ್ ಆಗಿ ಎಲ್ಲಾರು ಹೋರಾಟಕ್ಕೆ ನಿಂತಿದ್ದಾರೆ. ನಮ್ಮ ರಾಜ್ಯ ಅಂತ ಅಲ್ಲ, ಆಂಧ್ರ, ತಮಿಳುನಾಡು, ಕೇರಳ, ಆ ಕಡೆ ಉತ್ತರ ಭಾರತದಲ್ಲಿ ಎಲ್ಲಾ ಕಡೆನೂ ಹೋರಾಟಕ್ಕೆ ನಿಂತಿದ್ದಾರೆ. ಆಮೇಲೆ ಇನ್ನೊಂದು ಹೇಳಿದ್ರೆ, ಎಲ್ಲಾ ಹೈಕೋರ್ಟ್ಗಳಲ್ಲೂ, ಎಲ್ಲಾ ರಾಜ್ಯದ ಹೈಕೋರ್ಟ್ ಅಲ್ಲೂ ನಮ್ಮ ಪರ ತೀ- ತೀರ್ಪಾಗಿದೆ, ಜಡ್ಜ್ಮೆಂಟ್ ಆಗಿದೆ. ಇವ್ರಿಗೆ ಹೈಯರ್ ಪೆನ್ಷನ್ ಕೊಡ್ಬೇಕು, ಕೊಡ್ಬೇಕು, ಕೊಡ್ಬೇಕು ಅಂತ. ಎಲ್ಲಾದ್ರ ಮೇಲೆ ಇ ಪಿ ಎಫ್ ನವರು ಹೋಗಿ ಎಸ್ ಎಲ್ ಪಿ ಫೈಲ್ ಮಾಡಿದ್ದಾರೆ. ಸರ್ಕಾರದ ಒಂದೇ ಒಂದು ನಿಮಿಷದ ಕೆಲಸ ಅದು. ಒಂದೇ ಒಂದು ನಿಮಿಷ ನ್ಯಾಯಾಲಯ ಕೇಳಿದ್ರೆ ಡಿಸೈಡ್ ಆಗುತ್ತೆ ಕೇಸು. ಹೇಳ್ತಾ ಇಲ್ಲ. ಹೋಗ್ಲಿ, ಈ ಕಡೆ ಇ ಪಿ ಎಫ್ ನವ್ರಿಗೆ ಹೇಳಿ ಪಿ ಎಫ್ ಪೆನ್ಷನ್ ಜಾಸ್ತಿ ಮಾಡ್ತಿ ಅಂತಾನು ಹೇಳ್ತಾನೆ ಇಲ್ಲ.
ಬೇಡ, ಬಂದಿಲ್ಲ ಅವ್ರು ಅವ್ರದ್ದು ಅವ್ರದ್ದು ಅವ್ರು ಹಿಡಿತಾರೆ.
ಇದಕ್ಕೆಲ್ಲ ಕಾರಣ, ಮೇನ್ ಕಾರಣ ಸರ್ಕಾರ. ಸರ್ಕಾರದ ಬಗ್ಗೆ ನಾವು ಒತ್ತಡ ತರಬೇಕು ಅಂದ್ರೆ ನಾವು ಡೆಲ್ಲಿಗೆ ಹೋಗೋ ಬದಲು ನಮ್ಮಿಂದ ಆಯ್ಕೆ ಆಗಿರೋ ಎಂ ಎಲ್ ಎಂ ಪಿಗಳ ಹತ್ರ ಹೋಗ್ಬೇಕು.
ಅವರು ಅವ್ರು ಕಿತ್ಕೊತಾರೆ.
ಎಂ ಪಿಗಳು ಬಲಿ ಹಾಕ್ಬೇಕು, ಅವ್ರಿಗೆ ಹಿಂಸೆ ಕೊಡ್ಬೇಕು. ನಾವು ಫಸ್ಟ್ ನಮ್ಮ ಮಾತನ್ನ ಕೇಳ್ಬೇಕು. ನಿಮ್ ನೀವು ಓಟ್ ಓಟ್ ಹಾಕಿ ಗೆಲ್ಸಿದೀವಿ ನಾವು, ನಮ್ಗಾಗಿ ಈ ಕಾರ್ಯ ಮಾಡ್ಲೇಬೇಕು ನೀವು ಅಂತ ಅವ್ರ ಹಿಂದೆ ಬೀಳ್ಬೇಕು. ಯಾರು ಬಿಜೆಪಿ ಮೇಲೆ ಯಾರು ಕೆಲ್ಲೆತ್ತಾ ಇಲ್ಲ.
ಮೀಡಿಯಾಕ್ ಬರ್ತದೆ.
ಆದ ಕಾರಣ ಇನ್ ಮುಂದೆ ಏನಿದೆ, ನಾನ್ ಮುಂದಿನ ತಿಂಗಳು ನಾಲ್ಕು ಐದು ನಮ್ಮ ಎನ್ ಎ ಸಿ ಟೀಮ್ ಏನ್ ತಗೊಳುತ್ತೆ ತೀರ್ಮಾನ, ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಆದ ನಂತರ, ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕು. ಮುಂದೆ ತಗೊಳ್ಳೋ ಕ- ಕಾರ್ಯಕ್ರಮದಲ್ಲಿ ಏನೇ ಕಾರ್ಯಕ್ರಮ ತಗೊಂಡ್ರು ನಾವು ಅದರಲ್ಲೆಲ್ಲ ಭಾಗವಹಿಸ್ಬೇಕು. ನಮ್ಮ ಹೋರಾಟ ನಿಲ್ಲಿಸಬಾರ್ದು. ಹೀಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.